Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಮುಂದಿನ ಆ್ಯಕ್ಷನ್ ಏನು, ಹಾಗೆಯೇ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಹೇಳ್ತಾ ಇರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನ 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅಥವಾ ನೀವಿಬ್ಬರು ಕಳೆದಂಥ ಸಮಯನ ನೆನಪಿಸ್ಕೋತಾ ಇರಿ. Thank you. ನನ್ನ ವೀವರ್ಸ್ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಏನಿದೆ ದಯವಿಟ್ಟು ತಿಳಿಸಿ. ಓಕೆ, ನಿಮ್ಮ ಪರ್ಸನ್ ಮನಸ್ಸಲ್ಲಿ ತುಂಬ ವಿಷಯಗಳನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ತುಂಬ ಹೇಳಲಾರದ ವಿಷಯಗಳನ್ನು ಅವರು ಅವ್ರ ಮನಸ್ಸಲ್ಲಿ ಇಟ್ಕೊಂಡಿರುವಂಥದ್ದಿದೆ. ಹಾಗೆಯೇ ಈ ಸಮಯದಲ್ಲಿ ಅವರು ಅಂದರೆ ಈಗೇನಾದರೂ ಹೇಳಿಬಿಟ್ರೆ ನನ್ನ ವ್ಯಕ್ತಿ ಅಂದರೆ ವೀವರ್ಸ್ ಅಂದರೆ ನೀವು ಬೇಜಾರು ಮಾಡ್ಕೊಳ್ಳುವಂಥದ್ದಿದೆ, ಮತ್ತೆ ನನ್ನ ಜೊತೆಗೆ ಮಾತು ಬಿಡುವಂಥದ್ದಿದೆ, ಮತ್ತೆ ನಮ್ಮಿಬ್ಬರ ಮಧ್ಯೆ ಜಗಳ ಆಗೋದಿದೆ. ಈ ರೀತಿ ಯೋಚನೆ ಮಾಡ್ತಾ ಅವರು ಆ ವಿಷಯನ ಶೇರ್ ಮಾಡದೆ ಅವರ ಬಳಿನೇ ಇಟ್ಕೊಂಡಿದ್ದಾರೆ. ಈ ವ್ಯಕ್ತಿಗೆ ನಿಮ್ಮನ್ನು ಬಿಟ್ಟಿರೋಕ್ಕಾಗೋದಿಲ್ಲ. ನೋಡಿ, ಆವಾಗಿಂದನೂ ಅಷ್ಟೇ ಎರಡೆರಡು ಡ್ರಾಪ್ಸ್ ಜಾಯಿಂಟ್ ಆಗಿ ಮೂವ್ಮೆಂಟ್ ಆಗ್ತಾ ಇರುವಂಥದ್ದು. ಸೊ ಆ ವ್ಯಕ್ತಿ ನಿಮ್ಮ ಜೊತೆ ಜೊತೆಯಲ್ಲೇ ಇರೋದಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಜೊತೆಯಲ್ಲಿನೇ ಅವರು ಜೀವನ ಮಾಡೋದಕ್ಕೆ ಇಷ್ಟಪಡ್ತಾರೆ. ಮೇ ಬಿ ನೀವಿಬ್ಬರು ದೂರ ದೂರ ಇರಬಹುದು ಫಿಸಿಕಲಿ, ಆದರೂ ಆ ವ್ಯಕ್ತಿ ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಜೊತೆಗೆ ನಾನು ಚೆನ್ನಾಗಿರ್ತೀನಿ ಅನ್ನುವಂಥ ರೀತಿಯಲ್ಲಿ ನಿಮ್ಮ ಜೊತೆಗೇನೆ ಇರೋದು, ನಿಮ್ಮ ಬಗ್ಗೆ ಯೋಚನೆ ಮಾಡೋದು, ನಿಮ್ಮ ಬಗ್ಗೆನೇ ಕಲ್ಪನೆ ಮಾಡ್ಕೊಳ್ಳುವಂಥದ್ದು ಇದೆ. ತುಂಬ ಸತಿ ಅವರು ಯೋಚನೆ ಮಾಡಿದಾಗ ನಿಮ್ಮ ಮತ್ತು ಅವರ ಕನೆಕ್ಷನ್ ಏನಿದೆಯೋ ಸೋಲ್ಮೇಟ್ ಕನೆಕ್ಷನ್ ಅಂತ ಅನಿಸಿದೆ. ಅವರು ಅದನ್ನು ಶೇರ್ ಸಹ ಮಾಡಿದ್ದಾರೆ. ಹಾಗೆಯೇ ಅಂದರೆ ಮೇ ಬಿ ಸ್ಟಾರ್ಟಿಂಗಲ್ಲಿ ನೀವು ಈ ಒಂದು ಪ್ರೀತಿನ ಒಪ್ಕೊಂಡಿರಲಿಲ್ಲ. ಅಂದರೆ ಈ ಪ್ರೀತಿ ಎಲ್ಲ ನನಗೆ ಯಾಕೆ, ನಾನು ಈಗ ಇರುವಂತಹ ಪರಿಸ್ಥಿತಿಯಲ್ಲಿ ಅಥವಾ ನನ್ನ ಜೀವನ ಇವಾಗಿರುವಂತಹ ರೀತಿಯಲ್ಲಿ ನನಗೆ ಇದು ಪ್ರೀತಿ ಪ್ರೇಮ ಎಲ್ಲ ಬೇಡ ಅನ್ನೋದನ್ನು ನೀವು ಡಿಸೈಡ್ ಮಾಡಿದ್ರಿ. ಆದರೆ ಈ ವ್ಯಕ್ತಿ ನಿಮ್ಮ ಪ್ರೀತಿ, ನಿಮ್ಮ ಜೀವನ ನೀವು ಹೇಗೆ ರೂಪಿಸ್ಕೋಬೇಕು, ನಿಮ್ಮ ಜೀವನದಲ್ಲಿ ಯಾರು ಇಂಪಾರ್ಟೆಂಟು, ನಿಮ್ಮ ಪ್ರೀತಿ ಯಾರಿಗೆ ಇಂಪಾರ್ಟೆಂಟು, ಈ ರೀತಿ ಎಲ್ಲ ಅವರು ನಿಮಗೆ ಅರ್ಥ ಮಾಡಿಸಿ ಈ ಒಂದು ಪ್ರೀತಿಯಲ್ಲಿ ಅವರ ಜೊತೆಗೆ ನೀವು ಮುಂದುವರಿಯಲು ಕಾರಣ ಆಯಿತು. ಹಾಗೆಯೇ ನೀವು ಅನ್ಕೊತಾ ಇರುವಂಥದ್ದು, ನಾನು ಇಷ್ಟಪಟ್ಟಿದ್ದಂಥ ವ್ಯಕ್ತಿ ಜೊತೆಗೆ ನಾನು ಯಾವಾಗಲೂ ಇರೋದಕ್ಕೆ ಇಷ್ಟಪಡ್ತೀನಿ, ಆ ವ್ಯಕ್ತಿನ ನಾನು ಮರೆಯೋದಕ್ಕೂ ಆಗೋದಿಲ್ಲ ಅಂತ. ಈ ವ್ಯಕ್ತಿ ನಿಮ್ಮನ್ನು ನೋಯಿಂಗ್ಲಿ ಅನ್ನೋಯಿಂಗ್ಲಿ ಹರ್ಟ್ ಮಾಡಿದ್ದಂತೂ ಸತ್ಯ. ಹರ್ಟ್ ಮಾಡೋದ್ರ ಜೊತೆಗೆ ಸಾರಿನೂ ಕೇಳಿದ್ದಾರೆ, ಹರ್ಟ್ ಮಾಡೋದ್ರ ಜೊತೆಗೆ ಮಾತು ಬಿಟ್ಟಿದ್ದಾರೆ. ಆದರೆ ನೀವು ಮುಂಚೆ ತೋರಿಸ್ತಿದ್ದಂಥ ಪ್ರೀತಿನೇ ತೋರಿಸ್ತಾ ಇದ್ದೀರಾ. ಈ ವ್ಯಕ್ತಿ ಅದನ್ನೂ ಹೇಳಿದ್ದಾರೆ, ನಾನು ಎಷ್ಟೇ ಹರ್ಟ್ ಮಾಡಿದ್ರು, ನಾನು ಎಷ್ಟೇ ಬೇಜಾರು ಮಾಡಿದ್ರು, ನೀನು ಮಾತ್ರ ನನಗೆ ಯಾವಾಗ್ಲೂ ಪ್ರೀತಿ ಮಾಡ್ತೀಯ, I am lucky ಅನ್ನೋದನ್ನು ಸಹ ಅವ್ರು ಹೇಳಿದ್ದಾರೆ. ಇಲ್ಲಿ letter C, L, P, R, K, H, M, J letter apt ಆಗಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಆ ಲೆಟರ್ ಬರ್ತಿರಬಹುದು. ನಿಮ್ಮ ಪರ್ಸನ್ಗೆ ಮೇ ಬಿ ಬುಲೆಟ್ ಅಂದರೆ ಇಷ್ಟ ಅನ್ಸುತ್ತೆ, ಅಥವಾ ನಿಮಗೆ ಬುಲೆಟ್ ರೈಡ್ ಹೋಗೋದು ಇಷ್ಟ ಅನ್ಸುತ್ತೆ, ಮೇ ಬಿ ಬೈಕ್ ಆ ಥರದ್ದು, ಅಂದರೆ ಫ್ಯಾನ್ಸಿ ಬೈಕ್. ಹಾಗಾಗಿ ಆ ವ್ಯಕ್ತಿ ಮೇ ಬಿ ಅವ್ರ ಫ್ರೆಂಡ್ಸ್ ಜೊತೆಗೆ ಜಾಸ್ತಿ ಪ್ರವಾಸ ಹೋಗೋದು, ಅವ್ರ ಫ್ರೆಂಡ್ಸ್ ಜೊತೆಗೆ ಔಟಿಂಗ್ ಹೋಗೋದು ಇಲ್ಲಿ ನನಗೆ ಅನ್ನಿಸ್ತಾ ಇದೆ. ಮೇ ಬಿ ನಿಮ್ಮನ್ನು ಕರ್ಕೊಂಡು ಹೋಗ್ಬೋದು, but most of the time ಅವರು ನಿಮ್ಮನ್ನ ಬಿಟ್ಟೇ ಟ್ರಿಪ್ ಹೋಗ್ತಾರೆ ಅಂತ ಅನ್ಸುತ್ತೆ. ಅಂದರೆ ಪ್ರವಾಸಕ್ಕೆ ಹೋಗೋದಾಗಿರಬಹುದು. ಈ ವ್ಯಕ್ತಿ ತುಂಬ ಸತಿ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ಎಲ್ಲ ಟೈಮು ನಾನು ನಿನ್ನ ಜೊತೆಗಿರಬೇಕು ಅಂತೀನಿ, ಆದರೆ ನನ್ನ ಫ್ರೆಂಡ್ಸು ನನ್ನ ಫ್ಯಾಮಿಲಿನೂ ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ನೀನು ನಾನು ಫಿಸಿಕಲಾಗಿ ನಾನು ನಿನ್ನ ಜೊತೆಗೆ ಇಲ್ಲ ಅಂದ್ರೂ ನಿನ್ನ ನೆನಪು, ನಿನ್ನ ಭಾವನೆ, ನಿನ್ನ ಯೋಚನೆ ಯಾವಾಗಲೂ ನನ್ನ ಜೊತೆಗಿರುತ್ತೆ. ಯಾಕಂದರೆ ನೀನು ಒಂದೇ ವ್ಯಕ್ತಿ, ನನಗೆ ಯಾವಾಗ ಬೇಕೋ ಆವಾಗ ಕಾಲ್ ಮಾಡಿದಾಗ ಮಾತಾಡುವಂಥದ್ದು, ನನಗೆ ಯಾವಾಗ ಬೇಜಾರಾಗುತ್ತೋ ಆವಾಗ ಹೇಳ್ಕೊಳಕ್ಕೆ ಅಂತ ಇರುವಂತಹ ಒಂದು ವ್ಯಕ್ತಿ, ನನ್ಗೆ ಯಾವಾಗ ಖುಷಿ ಆಗುತ್ತೋ ನಾನು ಫಸ್ಟ್ ಕಾಲ್ ಮಾಡುವಂತಹ ವ್ಯಕ್ತಿ, ಹಾಗೇನೆ ನನಗೆ ನಿದ್ದೆ ಬಂದಿಲ್ಲ ಅಂದರೆ ಡಿಸ್ಟರ್ಬ್ ಮಾಡುವಂತಹ ವ್ಯಕ್ತಿ ಅದು ನೀನು. ಹಾಗಾಗಿ ನಾನು ನಿನ್ನನ್ನು ಅಷ್ಟು ಮಿಸ್ ಮಾಡ್ಕೊಳ್ಳೋದಿಲ್ಲ. ನಾನು ದೂರ ಇದ್ದರೂ ಅಷ್ಟೇ, ಎಲ್ಲಾದರೂ ಪ್ರವಾಸಕ್ಕೆ ಹೋದರೂ ಅಷ್ಟೇ, ನಾನು ಬೇರೆ ಊರಲ್ಲಿದ್ದರೂ ಅಷ್ಟೇ, ಫ್ಯಾಮಿಲಿ ಜೊತೆ ಇದ್ರೂ ಅಷ್ಟೇ.
ಬಟ್ ನಿನಗನ್ನಿಸ್ತಾ ಇರತ್ತೆ, ನಾನು ಎಲ್ಲದನ್ನು ಮರೆತು ನಿನ್ನನ್ನು ಮರೆತು ನಾನಲ್ಲಿ ತುಂಬ ಖುಷಿಯಾಗಿದ್ದೀನಿ, ನನಗೆ ನಿನ್ನ ನೆನಪೇ ಇಲ್ಲ, ಹಾಗಾಗಿ ನೀನು ಅವಾಗವಾಗ ನನ್ನ ಅದನ್ನು ಚುಚ್ಚಿ ಚುಚ್ಚಿ ಮಾತಾಡ್ತೀಯ, ಮುಂಚೆ ಎಲ್ಲ ನಿಮಗೆ ನಾವು ಬೇಕಿತ್ತು, ಈಗ ಬೇಡಾಗಿದ್ದೀವಿ ಅನ್ನುವಂಥ ರೀತಿಯಲ್ಲಿ. ಹಾಗೆಯೇ ಕೆಲವೊಂದ್ಸತಿ ಮೆಚ್ಯೂರಿಟಿಯಿಂದ ಹೇಳೋದು ಹೇಗೆ ಅಂತಂದರೆ, ಇವಾಗ ನಮ್ಮನ್ನು ನೀವು ದೂರ ಮಾಡ್ತಾ ಇದ್ದೀರಾ, ಇವಾಗ ನಮ್ಮ ನೆನಪಿಲ್ಲ ನಿಮಗೆ ಅನ್ನುವಂಥ ಚುಚ್ಚು ಮಾತು ಮಾತಾಡ್ತೀಯ. ಹೌದು, ನನಗಿರುವಂತಹ ಫ್ಯಾಮಿಲಿ, ಕೆಲಸ, ಟೆನ್ಷನಲ್ಲಿ ನಾನು ನಿನ್ನ ನೆಗ್ಲೆಕ್ಟ್ ಮಾಡಿರಬಹುದು, ಅದಕ್ಕಾಗಿ ನಾನು ನಿನಗೆ ಸಾರಿ ಕೇಳ್ತೀನಿ, I am sorry ಅಂತ ಹೇಳ್ತಿದ್ದಾರೆ. ನೀವೇನಾದರೂ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂದರೆ ಅದು ಎಜುಕೇಷನ್ ಆಗಿರಬಹುದು, ಬಿಸ್ನೆಸ್ ಆಗಿರಬಹುದು. ಈ ವ್ಯಕ್ತಿ ಸದಾಕಾಲ ಹೇಳಿರುವಂಥದ್ದು, ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ, ನಿನ್ನ ಜೊತೆಗೆ ನಾನು ಇರ್ತೀನಿ, ನೀನು ಯಾವುದಕ್ಕೂ ಹೆದರಬೇಡ ಅನ್ನುವಂಥದ್ದು. ಮಕರ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ಕರ್ಕಾಟಕ ರಾಶಿ, ಕುಂಭ ರಾಶಿ, ಮಿಥುನ ರಾಶಿ, ಧನಸ್ಸು ರಾಶಿ, ಮೇಷ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ವೃಶ್ಚಿಕ ರಾಶಿನೂ ಇದೆ. ಈ ವ್ಯಕ್ತಿ ನಿಮಗೆ ಮೀಟ್ ಆದಾಗ ಹೇಳಿರಬಹುದು, ಈ ಸತಿ ನಿನಗೆ ಹೊಸ ಸೀರೆ ಕೊಡಿಸ್ತೀನಿ ಅಥವಾ ಹೊಸ ಬಟ್ಟೆ ಕೊಡಿಸ್ತೀನಿ ಅಂತ. ಇದು ಹೊಸ ವಿಚಾರ ಅಲ್ಲ, ಬಟ್ ಸ್ಟಿಲ್ ಯಾಕೆ ಅಂತಂದರೆ ನೀವು ಅವ್ರ ಹತ್ರ ಏನು ಕೇಳಿಲ್ಲ ಅಂದರೂ ಅವರು ಮೆನ್ಷನ್ ಮಾಡಿದ್ದಾರೆ ಇದನ್ನು. ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಇಲ್ಲ ಅದು ಸುಮ್ಮನೆ ನಾವು ಮಾತಾಡುವಾಗ ಡಿಸ್ಕಸ್ ಮಾಡಿದ್ವಿ, ಅವರು ಇಲ್ಲ ನಾನು ಅಥವಾ ನಾನೇನೋ ಒಂದು ಮೊಬೈಲ್ ತೊಗೊಂಡಿರ್ಬೋದು, ಬೈಕ್ ತೊಗೊಂಡಿರ್ಬೋದು, ಸಮಥಿಂಗ್ ಇದು, ಹಾಗಾಗಿ ಅವ್ರು ನಿಮಗೆ ಸಮಾಧಾನಕ್ಕೋಸ್ಕರ ಆ ಥರ ಹೇಳಿರಬಹುದು ಅಂತ ನಿಮ್ಗೆ ಅನಿಸಿರೋದಿದೆ. ಇಲ್ಲ ಆ ಒಂದು ವ್ಯಕ್ತಿ ನಿಮ್ಗೆ ಏನಾದರೂ ಕೊಡಬೇಕು ಅನ್ನೋದನ್ನ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಹಾಗೆಯೇ ಅವರು ತುಂಬ ಸತಿ ಹೇಳ್ಕೊಳ್ಳೋವಂಥದ್ದು, ನಿನ್ನ ಬಗ್ಗೆ ನಾನು ಯೋಚನೆ ಮಾಡುವಾಗ ನಂಗೆ ನಿದ್ದೆನೇ ಬರಲ್ಲ, ನನಗೊಂದು ರೀತಿ ಭಯ ಆಗತ್ತೆ, ಎಲ್ಲಿ ನಾನು ನಿನ್ನನ್ನು ಕಳ್ಕೊಂಡು ಬಿಡ್ತೀನೋ, ಅಥವಾ ನೀನು ಇದೇ ಥರ ನನಗೆ ಚುಚ್ಚಿ ಮಾತಾಡ್ತಾ ಎಲ್ಲಿ ಇದು ದೊಡ್ಡ ಜಗಳ ಆಗ್ಬಿಡತ್ತೋ, ಅಥವಾ ಇದು ಸೀರಿಯಸ್ ಒಂದು ಇದಕ್ಕೆ ಹೋಗಿ ನಾವಿಬ್ಬರು ಎಲ್ಲಿ ದೂರ ಆಗ್ಬಿಡ್ತೀವೋ ಅನ್ನೋವಂಥ ಭಯ ನನಗೆ ಶುರು ಆಗ್ಬಿಡತ್ತೆ. ಇಲ್ಲಿ ಒಂದು ಹಾರ್ಟ್ ಫಾರ್ಮ್ ಆಗಿದೆ, ತುಂಬ ಬ್ಯೂಟಿಫುಲ್ ಹಾರ್ಟ್. ನನ್ನ ಹೃದಯದ ಬಡಿತ ಪ್ರತಿ ಕ್ಷಣ ನಿನ್ನ ಹೆಸರೇ ಹೇಳ್ತಾ ಇರತ್ತೆ. ನನ್ನ ಪ್ರತಿ ಕನಸಲ್ಲೂ ನೀನು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತೀಯ, ನೀನು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊತೀಯ, ನೀನು ತುಂಬ ಚೆನ್ನಾಗಿದೀಯಾ ಅಂತ ಹೇಳ್ತಿದ್ದಾರೆ. ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು. ಹಾಗೆಯೇ ಅವರು ಒಂದು ಜಾಕೆಟ್ ಕೊಡಬೇಕು ನಿಮಗೆ ಗಿಫ್ಟ್ ಅಂತಲೂ ಯೋಚನೆ ಮಾಡ್ತಿದ್ದಾರೆ.
ಇಲ್ಲಿ ಮೇ ಬಿ ನೀವು ಹೊರಗಡೆ ಊಟಕ್ಕೆ ಹೋದಾಗ ಅಥವಾ ಲಂಚ್ ಅಥವಾ ಡಿನ್ನರ್ಗೆ ಹೋದಾಗ ಮೇ ಬಿ ನೀವು ಪಾನ್ ಕೇಳಿ ಅವ್ರ ಹತ್ರ ಇಸ್ಕೋತೀರಾ ಅಂತ ಅನ್ಸುತ್ತೆ. I mean PAN ತಿನ್ನೋದಕ್ಕೆ ಇಷ್ಟಪಡ್ತೀರಾ ಅನ್ಸುತ್ತೆ ಮೇ ಬಿ. ಹಾಗಾಗಿ ನಿಮ್ಮ ಪರ್ಸನ್ ಹೇಳ್ತೀರಾ ಅಂಥದ್ದು, ನಾನು ಎಲ್ಲಾದರೂ ಹೊರಗಡೆ ಹೋದಾಗ ಊಟ ಮಾಡಿ, ಒಳ್ಳೆ ಊಟ ಮಾಡುವಾಗ ಮಾಡಿದಾದ್ಮೇಲೆ ಪಾನ್ ತಿನ್ನುವಾಗ ನಿನ್ನನ್ನು ನೆನಪಿಸ್ಕೋತೀನಿ, ನಿನ್ನ ಬಗ್ಗೆ ಯೋಚನೆ ಮಾಡಿರ್ತೀನಿ, ಮತ್ತೆ ನಾನು ನಿನ್ಗೆ ಹೇಳಿದ್ರೆ ಬೇಜಾರು ಮಾಡ್ಕೋತೀಯ ಅಂತ ನಾನು ಅದನ್ನು ಹೇಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಎಷ್ಟು ಜನಕ್ಕೆ ಆ್ಯಪ್ಟ್ ಆಗುತ್ತೋ ನಂಗೆ ಗೊತ್ತಿಲ್ಲ. ಬಟ್ ಈ ಒಂದು ಪಾನ್ ತಿನ್ನೋದು ಅಥವಾ ಇದು ಡಿಮ್ಯಾಂಡಿಂಗ್ ಆಗಿ ಅಂದರೆ ಕೇಳೋವಂಥದ್ದು ಇದೆ. ನಿನಗೆ ಸ್ವೀಟ್ ಅಂದರೆ ಇಷ್ಟ, ಹಾಗಾಗಿ ನಾನು ಅವಾಗವಾಗ ನಿನಗೆ ಸ್ವೀಟ್ ತಂದು ಕೊಡ್ತೀನಿ, don't worry ಅಂತ ಹೇಳ್ತಿದ್ದಾರೆ. ಸ್ವೀಟ್ ಬಂದು ಇದು ಸ್ವೀಟ್ ಚಾಕ್ಲೇಟು ಇರಬಹುದು ಅಥವಾ ಸ್ವೀಟು ಇರಬಹುದು. ನೀನು ಓವರ್ ಥಿಂಕ್ ಮಾಡೋದು ಬದಲು ನಿನ್ನ ಹೆಲ್ತ್ ಬಗ್ಗೆ ಗಮನ ಕೊಡು, ನಿನ್ನ ಕೆರಿಯರಲ್ಲಿ ಗಮನ ಕೊಡು, ನೀನು ಇತ್ತೀಚೆಗೆ ತುಂಬ ನೆಗ್ಲೆಕ್ಟ್ ಮಾಡ್ತಿದೀಯಾ ನಿನ್ನ ಹೆಲ್ತ್ನ ಅಂತಲೂ ಹೇಳ್ತಾ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಲವ್ you ಅಂತಾನೂ ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ real true deep feelings. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.